ಎಲ್ರಿಗೂ R K Academy in Kannada. First time ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನೆಲ್ಲ ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೀರಿ. ಬನ್ನಿ ಗೆಳೆಯರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೊಸ ರೇಷನ್ ಕಾರ್ಡ್ ಪಡೆಯಲು ಅರ್ಜಿ ಆಹ್ವಾನ ಈ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಿ. ಅಂದರೆ ಈಗ ಹೊಸದಾಗಿ ನೀವು ನಿಮ್ಮ ನೇಮ್ ನೇಮ್ ಚೇಂಜ್ ಮಾಡಿಸ್ಕೊಂಡಿರ್ಬೋದು, ಅಂದರೆ ಮನೆ ಯಜಮಾನಿ ಚೇಂಜ್ ಮಾಡಿಸ್ಕೊಳ್ದಿರ್ಬೋದು. ಈ ಥರ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಆಹ್ವಾನ ಕೊಡಿಸಿ ಮಾಡಿಕೊಡಲಾಗಿದೆ. ಈಗ ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಬಡತನ ರೇಖೆಗಿಂತ ಕೆಳಗಿರುವ ಬಿಲೋ ಪಾವರ್ಟಿ ಲೈನ್ ಅಂದರೆ ಬಿ ಪಿ ಎಲ್ ಆದ್ಯಂತ ಪಡಿತರ ಚೀಟಿ ವಿತರಣೆ ಮಾಡುವ ಬಗ್ಗೆ ಆಹಾರ ಇಲಾಖೆ ಸಚಿವ K S K H Muniyappa ಮಹತ್ವದ ಮಾಹಿತಿ ನೀಡಿದ್ದಾರೆ. ಏನು ನೀಡಿದ್ದಾರೆ ಅಂತ ಹೇಳ್ತೀನಿ. ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸ್ ಸಲ್ಲಿಕೆ ಆಗಿರುವ ಅರ್ಜಿಗಳನ್ನು ಆನ್ ಅಪ್ಲೈ ರೇಷನ್ ಕಾರ್ಡ್ ಪರಿಶೀಲಿ ಪರಿಶೀಲಿಸಿ ಅವುಗಳ ವಿತರಣೆ ಮಾಡು ಮಾಡುವುದಾ ಮಾಡುವುದದು ಜೊತೆಗೆ ಹೊಸ ಅರ್ಜಿಗಳನ್ನು ಕೂಡ ಸ್ವೀಕರಿಸುವುದಾಗಿ ಎಂದು ಸಾರ್ವಜನಿಕರಿಗೆ ಗುಡ್ ನ್ಯೂಸ್ ನೀಡಲಾಗಿದೆ. ಅಂದರೆ ನೀವು ಹೊಸ್ದಾಗಿ ಯಾರ್ಯಾರು ಅಪ್ಲಿಕೇಶನ್ ಈಗ ಅರ್ಜಿ ಒಬ್ಬೊಬ್ಬರ ಹತ್ರ ರೇಷನ್ ಕಾರ್ಡೇ ಇರಲ್ಲ, ಅವ್ರಿಗೂ ಅರ್ಜಿ ಆಹ್ವಾನ ನೀಡುವುದಾಗಿ ಅಂತ ಜನರಿಗೆ ಗುಡ್ ನ್ಯೂಸ್ ನೀಡಿದೆ. ಹೊಸ ಪಡಿತರ ಚೀಟಿ ವಿಲೇವಾರಿ ಆರಂಭ ಈಗಾಗಲೇ ಆರಂಭವಾಗಿದೆ. ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಕೆ ಮುನ್ ಆಗಿರುವ ಮೂರು ಲಕ್ಷ ಪಡಿತರ ಚೀಟಿ ವಿಲೇವಾರಿ ಮಾಡುವುದು ಸರ್ ಸರ್ಕಾರಕ್ಕೆ ಸುಲಭದ ಕೆಲಸವೇನೂ ಅಲ್ಲ. ಅವು ಇವುಗಳಲ್ಲಿ ಅದೆಷ್ಟೋ ನಕಲಿ ಅರ್ಜಿಗಳನ್ನು ಇರಬಹುದು. ಅಂದರೆ ಯಾವ ಫೇಕ್ ಫ್ರಾಡ್, ಈಗ ಎಷ್ಟೋ ಜನ ನಿಜವಾಗ್ಲೂ ರೇಷನ್ ಕಾರ್ಡನ್ನ ಫೇಕ್ ಮಾಡಿಕೊಂಡು ಫ್ರಾಡ್ ಮಾಡಿಕೊಂಡು ಇದ್ದಾರೆ. ಅವೆಲ್ಲ ಕಂಡುಹಿಡಿಬೇಕು. ಹಾಗಾಗಿ ಪ್ರತಿಯೊಂದು ಪ್ರತಿಯೊಂದು ಅರ್ಜಿ ಅರ್ಜಿಯನ್ನು ಪರಿಶೀಲನೆ ಮಾಡಿ ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಸಲ್ಲಿಕೆ ಆಗಬೇಕು, ಯಾರಿಗೆ A P A P L card ಸಲ್ಲಿಕೆ ಆಗಬೇಕು ಎಂಬುದನ್ನು ಪ್ರತ್ಯೇಕಗೊಳಿಸಿ ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ ವಿತರಣೆ ಮಾಡಬೇಕು. ಗ್ಯಾ ಗ್ಯಾರಂಟಿ ಯೋಜನೆಗಳಿಗೆ B P L ration card ಬೇಕಾಗಿರುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಹೊಸ ರೇಷನ್ ಕಾರ್ಡ್ ಪಡೆದುಕೊಳ್ಳಲು ಹವಣಿ ಹವಣಿಸುತ್ತಿದ್ದಾರೆ. ಅಂದರೆ ಈಗ ಒಬ್ಬೊಬ್ಬರು ಅವರು A P L above poverty line ಲಿದ್ರೂ B P L ಕಾರ್ಡನ್ನ ತಗೊಂಡಿರ್ತಾರೆ. ಅವರು ಅಂಥವ್ರು ಅನ್ ಅದನ್ನು ವಿಲೆ ವಿಲೇವಾರಿ ಮಾಡಬೇಕಾಗುತ್ತೆ. ಅವ್ರ ಹತ್ರ ಆಸ್ತಿ ಇದೆಯೋ ಎಲ್ಲನೂ ಚೆಕ್ ಮಾಡಿ ಬಿ ಪಿ ಎಲ್ ಕೊಡಬೇಕು. ಅವ್ರು ಬಡತನ ರೇಖೆಗಿಂತ ಕಡಿಮೆ ಇದ್ದಾರೋ B P L below poverty line ಬಡತನ ರೇಖೆಗಿಂತ ಕೆಳಗಿರೋರಿಗೆ ಅಂದರೆ ಇಷ್ಟು ಇನ್ಕಮ್ ಅಂತ ಇದ್ದರೆ, ಇಷ್ಟು ಇನ್ಕಮ್ಮು ಈ ಥರ ಇದ್ದರೆ ನಮ್ಮ B P L A P L ಅಂತ ಪರಿಗಣನೆ ಮಾಡ್ತಾರೆ. ಅದರಿಂದ B P L A P L ಅಂತ ಪರಿಗಣನೆ ಮಾಡಿ ಅವರು ಜನರಿಗೆ ರೇಷನ್ ಕಾರ್ಡ್ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಅರ್ಜಿ ಬಿಟ್ಟಿದ್ದಾರೆ. ಜನರ ಬೇಡಿಕೆ ಮೇರೆಗೆ ಈಗ ರಾಜ್ಯ ಸರ್ಕಾರಕ್ಕೆ ಮಾರ್ಚ್ ಮೂವತ್ತೊಂದು ಮಾರ್ಚ್ ಮೂವತ್ತೊಂದರ ಒಳಗೆ ಸಲ್ಲಿಕೆ ಆಗಿರುವ ಪ್ರತಿಯೊಂದು ಅರ್ಜಿಯನ್ನು ಪರಿಶೀಲನೆ ಮಾಡಿ ಏಪ್ರಿಲ್ ಒಂದರಿಂದ ಹೊಸ ಪಡಿತರ ಚಿ ಪಡಿತರ ವಿತರಣೆ ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲೆಯಲ್ಲಿಯೂ ಆರಂಭಿಸ ಆರಂಭಿಸಿದ್ದೇವೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ. ಅಂದರೆ ಏಪ್ರಿಲ್ ಏಪ್ರಿಲ್ ಒಂದರಿಂದ ಏಪ್ರಿಲ್ ಫಸ್ಟು ಏಪ್ರಿಲ್ ಫಸ್ಟ್ ಫಸ್ಟ್ರಿಂದ ಪಡಿತರ ಚೀಟಿಯನ್ನು ಹೊಸ ಪಡಿತರ ಚೀಟಿಯನ್ನು ಜಿಲ್ಲೆ ಆರಂಭಿಸಿ ಜಿಲ್ಲೆಯ ಮುಖಾಂತರ ಎಲ್ಲ ಆರಂಭಿಸ್ತಾರೆ. ಹೊಸ ಪಡಿತರ ಚೀಟಿ ಸಲ್ಲಿಕೆ ಅರ್ಜಿ ಸಲ್ಲಿಕೆಗೆ ಅರ್ಜಿ ಆಹ್ವಾನ. ನೋಡಿ, ಅರ್ಜಿ ಯಾವ ಏನು ಅಂದರೆ ಇಲ್ಲಿಯವರೆಗೂ ರಾಜ್ಯ ಸರ್ಕಾರಕ್ಕೆ ಒದಗಿಸುವ ಆದ್ಯಂತ ಪಡಿತರ ಚೀಟಿ ಅರ್ಜಿಗಳು ಎರಡು ಲಕ್ಷದ ತೊಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತಾರು. ಈ ಅರ್ಜಿಗಳು ಮಾರ್ಚ್ ಮೂವತ್ತೊಂದರ ಒಳಗೆ ಪರಿಶೀಲಿಸಿ ವಿಲೇವಾರಿ ಮಾಡುವುದನ್ನು ಮಾಡುವುದು. ಇನ್ನೂ ಇಲ್ಲಿಯವರೆಗೆ ಐವತ್ತೇಳು ಸಾವಿರದ ಆರುನೂರ ಐವತ್ತೊಂದು ಕಾರ್ಡ್ಗಳ ಕಾರ್ಡ್ಗಳನ್ನು ಹಾಗೂ ತುರ್ತು ವೈದ್ಯಕೀಯ ಚಿಕಿತ್ಸೆ ಎಮರ್ಜೆನ್ಸಿ ಮೆಡಿಕಲ್ ಟ್ರೀಟ್ಮೆಂಟ್ಗಾಗಿ ಏಳ್ನೂರ ನಲವತ್ತ ನಾಲ್ಕು ಕಾರ್ಡ್ಗಳನ್ನು ವಿತರಣೆ ಮಾಡುವುದಾಗಿ, ಅಂದರೆ ಇದಕ್ಕೋಸ್ಕರ ಎಮರ್ಜೆನ್ಸಿ ಕಾರ್ಡ್ ಇದಕ್ಕೋಸ್ಕರ ಇದು ವಿತರಣೆ ಮಾಡಿದ್ದು. ಹೊಸ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವ ಅರ್ಹತೆಗಳು ಮತ್ತು ದಾಖಲೆಗಳು ದಾಖಲೆಗಳು ಏನೇನು eligibility and documents to get new ration card. ಹೊಸ ಪಡಿತರ ಚೀಟಿಗಾಗಿ ನವ ದಂಪತಿಗಳು ಅರ್ಜಿ ಅರ್ಜಿ ಸಲ್ಲಿಸ ಸಲ್ಲಿಸಬಹುದು. ತಮ್ಮ ಕುಟುಂಬದಿಂದ ಉಳಿ ಹೊರಗೆ ಉಳಿ ಉಳಿದು ಪ್ರತ್ಯೇಕವಾಗಿ ವಾಸಿಸುತ್ತಿರುವ ಅರ್ಜಿದ ಅರ್ಜಿ ಸಲ್ಲಿಸಬಹುದು. ಅಂದರೆ ನಿಮ್ಮ ಕುಟುಂಬದಿಂದ ಈಗ ಮದುವೆ ಆಗಿ ಹೋಗಿರ್ತಾರೆ, ಅವ್ರಿಗೆ ರೇಷನ್ ಕಾರ್ಡ್ ಇರಲ್ಲ, ಅವರು ಅಪ್ಪ ಅಮ್ಮ ಮಾಡಿಸಿರಲ್ಲ, ಈಗ ಸಪ್ರೇಟಾಗಿ ಹೋಗಿರ್ತಾರೆ ಅಂದ್ಕೊಳ್ಳಿ. ಈಗ ಗಂಡ ಹೆಂಡತಿ ಈಗ ಈಗ ಯಾರೂ ಒಟ್ಟಿಗೆ ಇರಲ್ಲ, ಅದನ್ನ ಸಪ್ರೇಟಾಗಿ ಆಗಿರ್ತಾರೆ, ಅವ್ರು ಮಾತ್ರ ಅವರು ಅರ್ಜಿಗೆ ರೇಷನ್ ಕಾರ್ಡ್ ಅರ್ಜಿಗೆ ಅರ್ಜಿ ಸಲ್ಲಿಸ್ಬೋದು. ಅಂತಹ ಸಂದರ್ಭದಲ್ಲಿ ಹಿಂದಿನ ರೇಷನ್ ಕಾರ್ಡ್ನಲ್ಲಿ ಹೆಸರು ಇದೆಯೇ ಅದನ್ನು ತೆಗೆಸುವ ತೆಗೆಸಾಕಬೇಕು. ಅಂದರೆ ಹಿಂದಿನ ರೇಷನ್ ಕಾರ್ಡಲ್ಲಿ ನಿಮ್ಮ ಏನಾರು ಹೆಸರು ಅಕಸ್ಮಾತು ಅಲ್ಲಿ ಊರು ಬಿ ಊರಿಂದ ಒಂದು ಊರಿಂದ ಊರಿಗೆ ಬಿಟ್ಟಿರ್ತಾರೆ, ಅವ್ರು ಆ ಊರಲ್ಲಿ ಅವ್ರು ಆ ರೇಷನ್ ಕಾರ್ಡಲ್ಲಿ ಹೆಸ್ರನ್ನ ತೆಗ್ಸಿದ್ರೆ ಇಲ್ಲಿ ಸೇರ್ಸೋಕ್ಕೆ ಸಾಧ್ಯ. ಒಂದು ಅಕ್ನಾಲಜ್ಮೆಂಟ್ ಕೊಡ್ತಾರೆ, ಅದನ್ನು ಸೇ ಅದನ್ನು ತಗೊಂಡು ಅದನ್ನು ಫಾರ್ಮ್ ತಗೊಂಡು ಇಲ್ಲಿ ಸೇರಿಸ್ಬೇಕಾಗುತ್ತೆ. ಕುಟುಂಬದ ಆದಾಯದ ಮೇಲೆ ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಕಾರ್ಡನ್ನು ಎಂದು ನಿರ್ಧರಿಸಬಹುದು. ಅಂದರೆ ಕುಟುಂಬ, ನಾನು ಹೇಳ್ದೆ ಫಸ್ಟೇ ಹೇಳ್ದಾಗೆ ಕುಟುಂಬದ ಎಷ್ಟು ಆದಾಯ ಅಂತ ಇರುತ್ತೆ, ಅಷ್ಟು ಅಷ್ಟ್ರ ಮೇಲೆ ಏನಾದ್ರು ಮೀರಿದರೆ ಎ ಪಿ ಎಲ್, ಅದಕ್ಕಿಂತ ಕೆಳಗಿದ್ರೆ B P L below poverty line. ಬೇಕಾಗಿರುವ ದಾಖಲೆಗಳು ಏನೇನು ಬೇಕು ಅಂತಂದರೆ ಆಧಾರ್ ಕಾರ್ಡ್, ಕಾಯಂ ನಿವಾಸದ ಪುರಾವೆ, ವಾಸಸ್ಥಳ ಪ್ರಮಾಣ ಪತ್ರ, ಮೊಬೈಲ್ ಸಂಖ್ಯೆ, ಚಾಲನಾ ಪರವಾನಗಿ, ಚ ಇತ್ತೀಚೆಗೆ ಪಾಸ್ಪೋರ್ಟ್ ಅಳತೆಯ ಫೋಟೋ, ಮತದಾರರ ಗುರುತಿನ ಚೀಟಿ, ವೋಟರ್ I D, ಆಧಾರ ಪ್ರಮಾಣ ಪ ಆದಾಯ ಪ್ರಮಾಣ ಪತ್ರ, ಮನೆಯ ಸದಸ್ಯರ ಬಗ್ಗೆ ಮಾಹಿತಿ. ಇಷ್ಟಿದ್ರೆ ಸಾಕು. ಇನ್ನು ಅರ್ಜಿ ಸಲ್ಲಿಸಲು ಆಹಾರ ಇಲಾಖೆ ಅಧಿಕೃತ ವೆಬ್ಸೈಟ್ ಯಾವುದ್ಯಾವುದು ಅಂತಂದರೆ ಇದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆಹಾರ dot K R N I C dot N I C K K I R N I C dot ಇನ್ಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ಆದರೆ ಸದಸ್ ಸದ್ಯಕ್ಕೆ ಅವಕಾಶ ನೀಡಲಾಗಿಲ್ಲ. ನೀವು ಏಪ್ರಿಲ್ ಒಂದರಿಂದ ಈ ಎಲ್ಲ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ಹತ್ತಿರದ ಸೇವಾ ಕೇಂದ್ರಗಳಲ್ಲಿ ಅಥವಾ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅರ್ಜಿ ಸಲ್ಲಿಸುವುದು ಅವಶ್ಯ ಅವಕಾಶವಿರುತ್ತದೆ. ಅಂದರೆ ನಿಮ್ಮ ಹತ್ತಿರದಲ್ಲಿ ಸೇವಾ ಕೇಂದ್ರ ಗ್ರಾಮ ಒನ್ ಇರ್ಬೋದು ಅಥವಾ ನ್ಯಾಯಬೆಲೆ ನ್ಯಾಯಬೆಲೆಯಲ್ಲಿರ್ಬೋದು, ಇಲ್ಲಿ ಹೋಗಿ ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Thank you.